ಯಾವ ಊಟ ಐದು ನಿಮಿಷದಲ್ಲಿ ಮಾಡ್ತೀನಿ ಅಂತ ಹತ್ತು ನಿಮಿಷ ಮಾಡ್ತಾರೆ? ಸರಿಯಾದ ಉತ್ತರ ಆಯ್ಕೆ ಎರಡು, ಮ್ಯಾಗಿ. ಯಾವ ಹಣ್ಣು ಸ್ಲಿಪ್ ಆಗಲು ಫೇಮಸ್? ಸರಿಯಾದ ಉತ್ತರ ಆಯ್ಕೆ ಒಂದು, ಬಾಳೆಹಣ್ಣು. ಯಾವ ಪಕ್ಷಿ ರಾತ್ರಿ ಪರೀಕ್ಷೆಗೆ ಓದೋ ವಿದ್ಯಾರ್ಥಿಯಂತೆ ಎದ್ದಿರುತ್ತದೆ? ಸರಿಯಾದ ಉತ್ತರ ಆಯ್ಕೆ ಎರಡು, ಗೂಬೆ. ಯಾವ ವಸ್ತು ಎಷ್ಟೇ ಒಡೆದರೂ ಬೇಸರ ಮಾಡಿಕೊಳ್ಳುವುದಿಲ್ಲ? ಸರಿಯಾದ ಉತ್ತರ ಆಯ್ಕೆ ಎರಡು, ರಿಮೋಟ್. ಯಾವ ವಾಹನಕ್ಕೆ ನಂಬರ್ ಪ್ಲೇಟ್ ಬೇಕಾಗೋದಿಲ್ಲ? ಸರಿಯಾದ ಉತ್ತರ ಆಯ್ಕೆ ನಾಲ್ಕು, ಸೈಕಲ್. ಯಾವ ಪಕ್ಷಿ ಬೆಳಗ್ಗೆ ಅಲಾರಾಂ ಕ್ಲಾಕ್ ಆಗಿ ಕೆಲಸ ಮಾಡುತ್ತದೆ? ಸರಿಯಾದ ಉತ್ತರ ಆಯ್ಕೆ ಒಂದು, ಕೋಳಿ. ಯಾವ ಪ್ರಾಣಿ ಮದುವೆ, ಜಾತ್ರೆ, ಮೆರವಣಿಗೆ ಎಲ್ಲಿಗಾದರೂ ವಿಐಪಿ ಆಗಿ ಬರುತ್ತದೆ? ಸರಿಯಾದ ಉತ್ತರ ಆಯ್ಕೆ ಮೂರು, ಕುದುರೆ. ಯಾವ ಆಟಕ್ಕೆ ಎನರ್ಜಿ ಡ್ರಿಂಕ್ ಬೇಕಾಗೋದಿಲ್ಲ? ಸರಿಯಾದ ಉತ್ತರವನ್ನು ಕಾಮೆಂಟ್ ಮಾಡಿ ತಿಳಿಸಿ ಮತ್ತು ಹೆಚ್ಚಿನ ವಿಡಿಯೋಸ್ಗಾಗಿ ಸಬ್ಸ್ಕ್ರೈಬ್ ಮಾಡಿ.